ಕೇಳಿರಿ ಕೇಳಿರಿ ಊರಿನ ಜನರೇ, ಹೇಳುವೆ ಈಗ ಕಥೆಯೊಂದ. ಕೇಳಿರಿ ಕೇಳಿರಿ ಊರಿನ ಜನರೇ, ಹೇಳುವೆ ಈಗ ಕಥೆಯೊಂದ. ಕೇಳಿರಿ ಕೇಳಿರಿ ಗ್ರಾಮದ ಜನರೇ, ಮುಕ್ತಿ ಪಡೆದ ಕತೆ ಕ್ಷಯದಿಂದ. ಕೇಳಿರಿ ಕೇಳಿರಿ ಗ್ರಾಮದ ಜನರೇ, ಮುಕ್ತಿ ಪಡೆದ ಕತೆ ಕ್ಷಯದಿಂದ. ಕೇಳಿರಿ ಕೇಳಿರಿ ಊರಿನ ಜನರೇ, ಹೇಳುವೆ ಈಗ ಕಥೆಯೊಂದ. ಕೇಳಿರಿ ಕೇಳಿರಿ ಊರಿನ ಜನರೇ, ಹೇಳುವೆ ಈಗ ಕಥೆಯೊಂದ. ಕೇಳಿರಿ ಕೇಳಿರಿ ಗ್ರಾಮದ ಜನರೇ, ಮುಕ್ತಿ ಪಡೆದ ಕತೆ ಕ್ಷಯದಿಂದ. ಕೇಳಿರಿ ಕೇಳಿರಿ ಗ್ರಾಮದ ಜನರೇ, ಮುಕ್ತಿ ಪಡೆದ ಕತೆ ಕ್ಷಯದಿಂದ. ಕೇಳಿ ಕೇಳಿ, ನನ್ನ ಹೆಸರು ವಿಜಯ. ಸಾರ್ವಜನಿಕ ಸ್ಥಳಗಳಲ್ಲಿ ಅಲ್ಲಲ್ಲಿ ಕೆಮ್ಮುವುದು, ಸೀನುವುದು, ಉಗುಳುವುದರಿಂದ ಕ್ಷಯರೋಗವು ಹರಡುತ್ತದೆ. ಹೀಗೆ ಶುರುವಾಯಿತು ನನ್ನ ಕತೆ.
Danger, 15 to 20, danger, 20 to 30, soldier, 30 to 40, hunter, 40ಗೆ ನೀ beggar, 50ಗೆ ಮೇಲ್ puncture. Danger, 15 to 20, danger, 20 to 30.
ಮೊದಲ ಪುಟಕ್ಕೂ ಕೊನೆಯ ಪುಟಕ್ಕೂ ನಡುವೆ ಎನಿತು ಅಂತರ. ಬಂದು ಹೋಗುವ ಸ್ನೇಹ ಸಾವಿರ, ನಿಮ್ಮ ಬಂಧ ನಿರಂತರ.
ಅದೇನೋ ಗೊತ್ತಿಲ್ಲ, ದಿನ ಕಳೆದಂತೆ ತೂಕ ಕಡಿಮೆಯಾಗುತ್ತಿದೆ, ಕೆಮ್ಮು ಕಫ ಜಾಸ್ತಿ ಆಗುತ್ತಿದೆ, ರಾತ್ರಿ ವೇಳೆ ಜ್ವರ ಬರುತ್ತಿದೆ.
ಭಯಪಡಬೇಡಿ, ಇದು ಕ್ಷಯರೋಗದ ಲಕ್ಷಣವಾಗಿದೆ. ಇದು ಕೆಮ್ಮಿದಾಗ, ಸೀನಿದಾಗ ಒಬ್ಬರಿಂದೊಬ್ಬರಿಗೆ
ಹೌದೇ? ಇದನ್ನು ಹೇಗೆ ಪತ್ತೆ ಹಚ್ಚುವುದು?
ಹರಡುತ್ತದೆ. ಕ್ಷಯರೋಗವನ್ನು ಕಫ ಪರೀಕ್ಷೆ, ಎಕ್ಸ್ರೇ ಹಾಗೂ ಇತರ ಪರೀಕ್ಷೆಯ ಮೂಲಕ ಪತ್ತೆ ಹಚ್ಚಬಹುದು. ನೀವು ಕಫ ಪರೀಕ್ಷೆ ಮಾಡಿಕೊಳ್ಳಿ. ಕೆಮ್ಮುವಾಗ, ಸೀನುವಾಗ ಕರವಸ್ತ್ರ ಅಡ್ಡ ಹಿಡಿದುಕೊಳ್ಳಿ. ಅಲ್ಲಲ್ಲಿ ಉಗುಳಬೇಡಿ. ಮಾಸ್ಕ್ ಬಳಸಿ.
ಅವರೇ, ನಿಮಗೆ ಕ್ಷಯರೋಗ ಇದೆ ಎಂದು ಪರೀಕ್ಷೆ ವರದಿ ಬಂದಿದೆ. ನೀವು ಭಯಪಡಬೇಡಿ. ಕ್ಷಯರೋಗಕ್ಕೆ ಸಂಪೂರ್ಣ ಉಚಿತ ಚಿಕಿತ್ಸೆ ಇದೆ. ಇದಕ್ಕೆ ಒಳ್ಳೆಯ ಆಹಾರ ಹಾಗೂ ಸರಿಯಾದ ಔಷಧ ಸೇವನೆ ಮಾಡಿದರೆ ಖಂಡಿತವಾಗಿಯೂ ಕ್ಷಯರೋಗ ಗುಣಮುಖವಾಗುತ್ತದೆ.
6 ತಿಂಗಳ ಸಂಪೂರ್ಣ ಚಿಕಿತ್ಸೆಯ ಬಳಿಕ.
ನೀವೀಗ ಸಂಪೂರ್ಣವಾಗಿ ಕ್ಷಯರೋಗದಿಂದ ಗುಣಮುಖವಾಗಿದ್ದೀರಿ.
ಆರೋಗ್ಯ ಇಲಾಖೆಯು ನೀಡಿದ ಉಚಿತ ಸಂಪೂರ್ಣ ಚಿಕಿತ್ಸೆಯಿಂದ ನಾನು ಕ್ಷಯದಿಂದ ಗುಣಮುಖನಾದೆ. ಹಾಗೂ ನಾನು ದುಷ್ಟ ಚಟಗಳಿಂದ ಮುಕ್ತನಾದೆ.